ಎಸ್ಆರ್ ಕಾಶಪ್ಪನವರ ಸ್ಮಾರಕ ಪ್ರತಿಷ್ಠಾನ ಇಳಕಲ ವತಿಯಿಂದ ಎಸ್ಆರ್ ಕಾಶಪ್ಪನವರ್ ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ ಕೋರಿದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಶಿವಯ್ಯ ಕೆಂಪಾವಿಮಠ ಎನ್ ಟಿವಿ ಫೋರ್ ನ್ಯೂಸ್ ಎಸ್ ಎಲ್ ಸಿ ಹಾಗೂ ದ್ವಿತೀಯ ಪಿಯುಸಿಯ ಪ್ರತಿಭಾವಂತ ಪ್ರತಿಭಾ ಪುರಸ್ಕಾರವನ್ನು ಆಯೋಜನೆ ಮಾಡ್ತೀವಿ ಅದರಂತೆ ಈ ವರ್ಷ ಕೂಡ ನಮ್ಮ ಪೂಜಾರ ನೇತೃತ್ವದಲ್ಲಿ ಈಗ ಕಲದ ಚಿತ್ರಗೀ ಸಂಸ್ಕಾರ ಮಟ್ಟದ ಪೂಜೆಯಾದಂಥ ಗುರುಮಾತ ಸ್ವಾಮಿಗಳು ಮತ್ತು ನಮ್ಮ ಪ್ರಥಮ ಜಗತ್ತಿನಾದಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಮತ್ತು ಬಸವಲಿಂಗ ಮಹಾಸ್ವಾಮಿಗಳು ಮತ್ತು ಅದರ ಸಯೇಶ್ ಫಾಶಿಲ್ ಪೂಜರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ದಿರಿಕಲ್ ಅನುಭವ ಮಟ್ಟದಲ್ಲಿ ದಿನಾಂಕ ಎರಡರಂದು ನೀವು ನಡೆಯುತ್ತೆ ಮತ್ತು ಮೂರನೇ ಕಾರ್ಯಕ್ರಮ ಮೂರು ಏಳು ಇಪ್ಪತ್ತು ಇಪ್ಪತ್ನಾಲ್ಕರಂದು ಇಲ್ಲಿ ಇವತ್ತು ನಮ್ಮ ತಂದೆಯವರ ಒಂದು ಪೂಜೆ ಸ್ಮರಣೆ ಕಾರ್ಯಕ್ರಮ ಇದು ಪ್ರತಿ ವರ್ಷ ಕೂಡ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಇದು ಇಪ್ಪತ್ತೆರಡನೇ ವರ್ಷದ ಒಂದು ಪೂಜ್ಯಸ್ಮರಣೆ ಕಾರ್ಯಕ್ರಮ ಮೂರನೇ ತಾರೀಕು ನಮ್ಮ ಹಾವಿಗೆ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲಿದೆ ಅದರ ಸಾನ್ನಿಧ್ಯವನ್ನ ನಮ್ಮ ಪಂಚಪ್ರೀಡಾಧೀಶರು ಅದರಲ್ಲಿ ವಿಶೇಷವಾಗಿ ಇವತ್ತು ಎಲ್ಲ ಪಂಚಪ್ರೀಡಾಧೀಶರು ಕೂಡ ಇವತ್ತು ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ ಬಹುತೇಕವಾಗಿ ಎಲ್ಲ ಕ್ರೀಡಾಧೀಶರು ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾರೆ ಮತ್ತು ನಾಡಿನ ಅನೇಕ ನಮ್ಮ ಸ್ಥಳೀಯ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿರುವ ನಾಡಿನ ಅನೇಕ ಗುರು ಆಗಿರು ಚಲುವ ಕೂಡ ಸಾನಿಧ್ಯವನ್ನು ವಹಿಸಿ ಇವತ್ತು ಏನು ಇಪ್ಪತ್ತೆರಡನೇ ವರ್ಷದ ಈ ಒಂದು ಪುನೀಸ್ಮರಣೆ ಕಾರ್ಯಕ್ರಮ ನಮ್ಮ ಮತಕ್ಷೇತ್ರದ ಹಾಗೂ ನಮ್ಮ ಹಿರಿಯರಿಗೆ ಎಸ್ ಆರ್ ಕಾಶ್ಯಪ್ ಅವರ ಬಂಧುಗಳ ಅಭಿಮಾನಿಗಳು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಆದ ಕಾರಣ ಇವತ್ತು ಈ ಪಾಧ್ಯವರ ಗೋಷ್ಠಿಯನ್ನು ಅಪ್ಪನಲ್ಲಿ ಕೂಡ ನಾನು ವಿರುದ್ಧ ಮಾಡಿಕೊಡ್ತೇನೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೂಡ ಆರಂಭಿಸಬೇಕು ಏನು ಪ್ರತಿ ವರ್ಷ ಕಳೆದ ಇಪ್ಪತ್ತೆರಡು ವರ್ಷದಿಂದ ಈ ಒಂದು ವಿಜಯಸ್ಪೆ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ ಗುರುತು ಹಾಗೇ ನಿವೃತ್ತ ನೌಕರ ನೌಕರರ ನಮ್ಮ ಮತಕ್ಷೇತ್ರದ ನಿವೃತ್ತ ನೌಕರರಾಗಿ ಕೂಡ ಒಂದು ವಿಶೇಷವಾದ ಸನ್ಮಾನವನ್ನು ಕೂಡ ಅವರಿಗೆ ಇಟ್ಕೊಂಡಿದೆ ಅದು ದಿನಾಕಿ ಎರಡನೇ ಕಾರ್ಯಕ್ರಮ ಈ ರೀತಿ ಪ್ರತಿಷ್ಠಾನದ ಪ್ರತಿಷ್ಠಾನದಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಉದ್ಯೋಗ ಬೆಳೆ ಆಗಿರ್ಬೋದು ಆರೋಗ್ಯ ಶಿಬಿರ ಆಗಿರ್ಬೋದು ಪ್ರತಿಭಾ ಪುರಸ್ಕರ ಆಗಿರ್ಬೋದು ಇವು ನಿರಂತರವಾಗಿ ಇವತ್ತು ನಡೀತಾ ಬರ್ತಾ ಇದೆ ಮತ್ತು ಯಾವುದೇ ವಿದ್ಯಾರ್ಥಿ ಇವತ್ತು ನಾನು ಪ್ರತಿ ಸಾರಿ ಹೇಳುತ್ತೇನೆ ಏನು ನನ್ನ ಸಮಯ ಸಮಾರಂಭದಲ್ಲಿ ಯಾವುದೇ ವಿದ್ಯಾರ್ಥಿ ಇವತ್ತು ಅವರ ವಿದ್ಯಾಭ್ಯಾಸಕ್ಕೆ ಅವಕಾಶ ವಂಚಿತ ಆದಂಥವರಿಗೆ ಇವತ್ತು ಆರ್ಥಿಕ ಸಹಾಯವನ್ನು ಕೇಳ್ಕೊಂಡು ಬರ್ತದೆ ಯಾವತ್ತೂ ಕೂಡ ಪ್ರತಿಷ್ಠಾನ ಇವತ್ತಿನವರೆಗೂ ಕಳೆದ ಇಪ್ಪತ್ತೆರಡು ವರ್ಷದಿಂದ ನಿರಂತರವಾಗಿ ನಾವು ನಡೆಸಿಕೊಂಡು ಬರ್ತಾ ಇದ್ದೀವಿ ಆ ದಿಶೆಯಲ್ಲಿ ಕೂಡ ಹತ್ತೊಂದು ವರ್ಷಗಳು ಕೂಡ್ತೀವಿ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತೇವೆ ಮತ್ತು ಇದೇ ರೀತಿ ಸಾಮಾಜಿಕ ಧಾರ್ಮಿಕ ಈ ಒಂದು ಕಾರ್ಯಕ್ರಮವನ್ನು ಯಾವತ್ತು ಪ್ರತಿಷ್ಠಾನ ಇವತ್ತು ಮುಂದೆ ಕೂಡ ನಡೆಸಿಕೊಂಡು ಹೋಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೂಡ ಆಗಮಿಸಿ ಹೆಚ್ಚಿನ ಒಂದು ಕಳೆಕವನ್ನು ಚೆನ್ನುವಂಥ ಕೆಲಸ ಮತ್ತು ಇವತ್ತು ಈ ಮಾಧ್ಯಮದ ಮುಖಾಂತರ ನಾವೆಲ್ಲರೂ ಕೂಡ ನಾನು ಮತ್ತೊಮ್ಮೆ ನಮ್ಮ ಮತಕ್ಷೇತ್ರದ ಆಶಂಕರ ಬಂಧುಗಳ ವ್ಯಕ್ತ ಮತ್ತು ಅಭಿಮಾನಿಗಳಿಗೆ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಕುಟುಂಬರಿಗೆ ತಾಯಂದಿರಿಗೆ ಯುವಕರಿಗೆ ಎಲ್ಲರಿಗೂ ಕೂಡ ವಿನಂತಿ ಮಾಡಿಕೊಟ್ಟರೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎರಡು ಕಾರ್ಯಕ್ರಮ ಎರಡನೇ ತಾರೀಕು ಮತ್ತು ಮೂರನೇ ತಾರೀಕಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಜನರಲ್ಲಿ ನಾನು ವಿನಂತಿ ಮಾಡಬೇಕು